ಜನ್ಮದಿನವನ್ನು ಆಚರಿಸಿಕೊಳ್ಳುತ್ತಿರುವ ಭವ್ಯ ಭಾರತದ ಹೆಮ್ಮೆಯ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಮಂಜುನಾಥ್ ಪಾಟೀಲ್, ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರು, ದಾಂಡೇಲಿ. ಇಡೀ ವಿಶ್ವವೇ ಕೊಂಡಾಡುವ ಪ್ರಧಾನಿ ನೀವು, ನಮ್ಮ ಭಾರತದ ಬಹುದೊಡ್ಡ ಹೆಮ್ಮೆ ನೀವು. ದೇಶಕ್ಕಾಗಿ ಸಂಪೂರ್ಣ ಸಮರ್ಪಿಸಿಕೊಂಡವರು ತಾವು. ನಿಮ್ಮಿಂದ ನೆಮ್ಮದಿಯ ಬದುಕು ಕಂಡೆವು ನಾವು. ಜಗವೇ ಮೆಚ್ಚುತ್ತಿದೆ ನಿಮ್ಮ ದಿಟ್ಟ ಆಡಳಿತವನ್ನು. ಆಹಾ, ಎಷ್ಟು ಬದಲಾಗಿಸಿದ್ದೀರಿ ನಮ್ಮ ದೇಶವನ್ನು. ನಿಮ್ಮನ್ನು ಪ್ರಧಾನಿಯಾಗಿ ಪಡೆದ ಧನ್ಯರು ನಾವೆಲ್ಲರೂ. ನೀವು ಈ ದೇಶ ಕಂಡ ಜನಮನ ಮೆಚ್ಚಿದ ಅಪೂರ್ವ ಸಾಧಕರು. ಶತ್ರು ರಾಷ್ಟ್ರಗಳಿಗೆ ನಡುಕ ಹುಟ್ಟಿಸಿದ ಪರಮವೀರ ನೀವು. ನಿಮ್ಮ ನಡೆನುಡಿಗೆ ಕೈ ಮುಗಿವೆವು ಪ್ರತಿದಿನವೂ ನಾವು. ಆ ಭಗವಂತ ಅನುಗ್ರಹಿಸಲಿ ನಿಮಗೆ ಸದಾ ಆರೋಗ್ಯವನ್ನು. ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ನಿಮಗಾಗಿ ಪ್ರಾರ್ಥಿಸುವೆ ನಾನು. ಭವ್ಯ ಭಾರತ ಕಂಡ ಪರಮೋಚ್ಚ ಪ್ರಧಾನಮಂತ್ರಿಯಾಗಿ ಭಾರತದ ಶಕ್ತಿಯನ್ನು ಜಗದಗಲಕ್ಕೆ ಪಸರಿಸಿದ ಪರಮವೀರ ಪ್ರಧಾನಿಯಾಗಿರುವ ಗೌರವಾನ್ವಿತ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಮಂಜುನಾಥ್ ಪಾಟೀಲ್, ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರು, ದಾಂಡೇಲಿ.